ಅಧಿಕಾರಿಗಳಿಂದಲೇ ಅವಮಾನವನ್ನ ಮಾಡಲಾಗಿದೆ. ಖಾನಾಪುರದ ಗರ್ಕಲಗುಂಜಿ ಗ್ರಾಮದ ಸರ್ಕಾರಿ ಮರಾಠಿ ಶಾಲೆಯಲ್ಲಿ ಈ ರೀತಿಯ ಒಂದು ಘಟನೆ ನಡೆದಿರುವಂತದ್ದು. ಕರ್ನಾಟಕದ ಸೌಲಭ್ಯಗಳನ್ನ ಪಡೆಯಲಾಗುತ್ತೆ. ಕರ್ನಾಟಕದ ಸೌಲಭ್ಯವನ್ನ ಪಡೆದು ಶಿಕ್ಷಕರಿಂದಲೇ ಕನ್ನಡವನ್ನ ಕಗ್ಗೊಲೆ ಮಾಡಲಾಗ್ತಾ ಇದೆ. ಶಾಲಾ ಗೋಡೆ ಮೇಲೆಲ್ಲ ಮರಾಠಿ ಭಾಷೆಯದ್ದೇ ದರ್ಬಾರ್. ಇನ್ನು ಶೇಕಡ ಅರವತ್ತರಷ್ಟು ಕನ್ನಡ ಬಳಕೆ ಆದೇಶವಿದ್ರೂ ಕೂಡ ಈ ಒಂದು ಆದೇಶವನ್ನ don't care ಎಂಬಂತೆ ವರ್ತಿಸಲಾಗ್ತಾ ಇದೆ. ಶಿಕ್ಷಕರ ಉದ್ದಟತನ, ಇನ್ನು ಶಿಕ್ಷಣಾಧಿಕಾರಿಗಳ ಜಾನ ಮೌನ ಇದೆಲ್ಲದಕ್ಕೆ ಕಾರಣ ಎಂಬುದಾಗಿ ಎಸ್ ಶಿಕ್ಷಕರ ಕೃತ್ಯ ಬಯಲು ಮಾಡಿದ ದಲಿತ ಸಂಘರ್ಷ ಸಮಿತಿ ಕೂಡಲೇ ನಾಮಫಲಕವನ್ನ ಅಳವಡಿಸದಿದ್ರೆ ಪ್ರತಿಭಟನೆಯನ್ನ ಮಾಡೋದಾಗಿ ಈಗ ಎಚ್ಚರಿಕೆಯನ್ನ ನೀಡಲಾಗಿರುವಂತದ್ದು. ಎಸ್ ಗಡಿ ಭಾಗದ ಕನ್ನಡ ಹೋರಾಟಗಾರರೇ ಎಲ್ಲಿದ್ದೀರಾ? ಈ ರೀತಿಯಾಗಿ ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಅನ್ಯಾಯವಾಗ್ತಾ ಇದೆ. ಮರಾಠಿ ಶಾಲೆಯಲ್ಲಿ ಕನ್ನಡ ನಿರ್ಲಕ್ಷ್ಯತನವನ್ನ ವಹಿಸಲಾಗ್ತಾ ಇದೆ. ಇನ್ನು ಕಾನೂನನ್ನ ಗಾಳಿಗೆ ತೂರಿ ಅಧಿಕಾರಿಗಳಿಂದಲೇ ಅವಮಾನ ವ್ಯಕ್ತವಾಗ್ತಾ ಇದೆ. ಖಾನಾಪುರದ ಖಾನಾಪುರದ ಗರ್ಕಲಕುಂಜಿ ಗ್ರಾಮದಲ್ಲಿ ಈ ರೀತಿಯ ಒಂದು ಘಟನೆ ಕಂಡು ಬರ್ತಾ ಇರುವಂತದ್ದು. ಸರ್ಕಾರಿಯ ಮರಾಠಿ ಶಾಲೆಯಲ್ಲಿ ಕರ್ನಾಟಕದ ಸೌಲಭ್ಯಗಳನ್ನ ಪಡೆದು ಒಂದು ರೀತಿಯಲ್ಲಿ ಶಿಕ್ಷಕರಿಂದಲೇ ಕನ್ನಡದ ಕಗ್ಗೊಲೆಯಾಗ್ತಾ ಇದೆ. ಶಾಲಾ ಗೋಡೆಯ ಮೇಲೆಲ್ಲ ಮರಾಠಿ ಭಾಷೆಯದ್ದೇ ದರ್ಬಾರ್ ಆಗಿರುವಂತದ್ದು. ಇನ್ನು ಶೇಕಡ ಅರವತ್ತರಷ್ಟು ಕನ್ನಡ ಬಳಕೆಯನ್ನ ಮಾಡಬೇಕು ಎಂಬುದಾಗಿ ಆದೇಶವಿದ್ರೂ ಕೂಡ ಈ ಒಂದು ಆದೇಶವನ್ನ ಗಾಳಿಗೆ ತೂರಲಾಗ್ತಾ ಇದೆ. ಒಂದು ರೀತಿಯಲ್ಲಿ ಶಿಕ್ಷಕರ ಉದ್ದಟತನ, ಇನ್ನೊಂದು ರೀತಿಯಲ್ಲಿ ಶಿಕ್ಷಣಾಧಿಕಾರಿಗಳ ಜಾಣ ಮೌನ ಇಲ್ಲಿ ಇದೆಲ್ಲದಕ್ಕೂ ಕಾರಣವಾಗ್ತಾ ಇದೆ ಎಂಬುದಾಗಿ ಈಗ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಇನ್ನು ಈ ಒಂದು ಶಿಕ್ಷಕರ ಕೃತ್ಯವನ್ನ ದಲಿತ ಸಂಘರ್ಷ ಸಮಿತಿ ಬಯಲು ಮಾಡ್ತಾ ಇದೆ. ಕೂಡಲೇ ನಾಮಫಲಕವನ್ನ ಅಳವಡಿಸದಿದ್ರೆ ಪ್ರತಿಭಟನೆಯನ್ನ ಮಾಡೋದಾಗಿ ಈಗ ಕನ್ನಡ ಸಂಘಟನೆಗಳು ಹಾಗೆ ದಲಿತ ಸಂಘರ್ಷ ಸಮಿತಿ ಕೂಡ ಪ್ರತಿಭಟನೆಯ ಎಚ್ಚರಿಕೆಯನ್ನ ನೀಡಲಾಗಿರುವಂತದ್ದು.
ಎಸ್ ಗಡಿ ಭಾಗದ ಬೆಳಗಾವಿಯಲ್ಲಿ, ಗಡಿ ಜಿಲ್ಲೆಯಲ್ಲಿ ಮರಾಠಿ ಶಾಲೆಯಲ್ಲಿ ಕನ್ನಡತನಕ್ಕೆ ಒಂದು ರೀತಿಯ ಅಪಮಾನವನ್ನ ಮಾಡಲಾಗ್ತಾ ಇದೆ, ಕನ್ನಡತನಕ್ಕೆ ನಿರ್ಲಕ್ಷ್ಯತನವನ್ನ ವಹಿಸಲಾಗ್ತಾ ಇದೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಕಾನೂನನ್ನ ಗಾಳಿಗೆ ತೂರಿ ಅಧಿಕಾರಿಗಳಿಂದಲೇ ಅವಮಾನವನ್ನ ಮಾಡಲಾಗ್ತಾ ಇದೆ. ಖಾನಾಪುರದ ಗರ್ಕಲಕುಂಜಿ ಗ್ರಾಮದ ಸರ್ಕಾರಿ ಮರಾಠಿ ಶಾಲೆಯಲ್ಲಿ ಈ ರೀತಿಯ ಒಂದು ಘಟನೆ ಕಂಡು ಬರ್ತಾ ಇದೆ. ಕರ್ನಾಟಕದ ಸೌಲಭ್ಯವನ್ನ ಪಡೆದು ಶಿಕ್ಷಕರಿಂದಲೇ ಕನ್ನಡದ ಕಗ್ಗೊಲೆಯನ್ನ ಮಾಡಲಾಗ್ತಾ ಇದೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಶಾಲಾ ಗೋಡೆಯ ಮೇಲೆಲ್ಲ ಮರಾಠಿ ಭಾಷೆಯದೇ ದರ್ಬಾರ್ ಕಂಡು ಬರ್ತಾ ಇದೆ. ವಿಜುವಲ್ಸ್ ಅಲ್ಲಿ ಕೂಡ ತಾವು ನೋಡ್ತಾ ಇರ್ಬೋದು, ಹೆಸರಿಗೂ ಕೂಡ ಅಲ್ಲಿ ಒಂದು ಕನ್ನಡದ ಬೋರ್ಡ್ಗಳು ಎಲ್ಲಿಯೂ ಕಂಡು ಬರ್ತಾ ಇಲ್ಲ. ಇನ್ನು ಅಲ್ಲಿ ಬೋರ್ಡ್ ನಲ್ಲೂ ಕೂಡ ಬರೆದಿರುವಂತಹ ಅಕ್ಷರಗಳನ್ನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಕನ್ನಡದ ಒಂದೇ ಒಂದು ಅಕ್ಷರ ಕೂಡ ಕಂಡು ಬರ್ತಾ ಇಲ್ಲ. ಒಂದು ರೀತಿಯಲ್ಲಿ ಕನ್ನಡದ ಕೊಗ್ಗೊಲೆಯನ್ನ ಮಾಡಲಾಗ್ತಾ ಇದೆ. ಶಾಲಾ ಗೋಡೆಗಳ ಮೇಲೆಲ್ಲ ಮರಾಠಿ ಭಾಷೆಯಲ್ಲೇ ಬರೆಯಲಾಗಿದೆ, ಮರಾಠಿ ಭಾಷೆಯ ದರ್ಬಾರ್ ನಡೆಸಲಾಗ್ತಾ ಇದೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಇನ್ನು ಕಳೆದ ಸ್ವಲ್ಪ ದಿನಗಳ ಹಿಂದೆ ಖಾನಾಪುರದಲ್ಲಿ ಇದೇ ರೀತಿಯ ಒಂದು ಘಟನೆ ನಡೆದಿತ್ತು. ಆಗ್ಲೂ ಕೂಡ ಒಂದು ರೀತಿಯ ಹೋರ್ಡಿಂಗ್ಸ್ ಗಳಲ್ಲಿ ಮರಾಠಿ ಭಾಷೆಯನ್ನ ಬಳಸಲಾಗಿದೆ. ಆ ಒಂದು ಹೋರ್ಡಿಂಗ್ಸ್ ಹೋರ್ಡಿಂಗ್ಸ್ ನ ಅಭಿನಂದನೆಯಲ್ಲಿ ಅಥವಾ ಶುಭಾಶಯಗಳನ್ನ ಕೋರೋದ್ರಲ್ಲಿ ಕನ್ನಡ ಭಾಷೆ ಕಂಡು ಬರ್ತಾ ಇಲ್ಲ, ಬರ್ತಾ ಇರ್ಲಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಕೂಡ ಬಿತ್ತರಿಸಿತ್ತು. ಕೆಲವೇ ದಿನಗಳಲ್ಲಿ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಶೇಕಡಾ ಅರವತ್ತು ಪರ್ಸೆಂಟ್ ರಷ್ಟು ಏನು ಕನ್ನಡ ಬಳಕೆಯನ್ನ ಮಾಡಬೇಕು ಎಂಬುದಾಗಿ ಏನು ಆದೇಶವಿದೆ. ಆ ಒಂದು ಆದೇಶಕ್ಕೆ ಅನುಸಾರವಾಗಿ ಕನ್ನಡ ಬಳಕೆಯ ಹೋರ್ಡಿಂಗ್ಸ್ ಗಳನ್ನ ತರಲಾಗಿತ್ತು. ಈಗ ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಸರ್ಕಾರದ ಕರ್ನಾಟಕ ರಾಜ್ಯ ಸರ್ಕಾರದ ಅನುದಾನಗಳನ್ನ ಬಳಸ್ಕೊಂಡು ಕನ್ನಡ ಏನು ಕರ್ನಾಟಕ ರಾಜ್ಯ ಸರ್ಕಾರದ ಶಾಲೆಗಳಲ್ಲಿ ಯಾವ ಯಾವ ಸೌಲಭ್ಯಗಳನ್ನ ನೀಡಲಾಗುತ್ತೆ, ಅದೇ ರೀತಿಯಾಗಿ ಮರಾಠಿ ಶಾಲೆಯಲ್ಲೂ ಕೂಡ ಆ ಸೌಲಭ್ಯಗಳು ರಾಜ್ಯ ಸರ್ಕಾರದಿಂದ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಬರ್ತಾ ಇದೆ. ಈ ರೀತಿಯಾಗಿ ಇದ್ರೂ ಕೂಡ ಮರಾಠಿ ಭಾಷೆಯ ದರ್ಬಾರ್ ಕಂಡು ಬರ್ತಾ ಇದೆ. ಜೊತೆಗೆ ಏನು ಶೇಕಡ ಅರವತ್ತರಷ್ಟು ಕನ್ನಡ ಬಳಕೆಯ ಆದೇಶವಿದೆ. ಆ ಒಂದು ಆದೇಶವನ್ನ ಗಾಳಿಗೆ ತೂರಿ ಈ ರೀತಿಯಾಗಿ ನಡೆದುಕೊಳ್ಳಲಾಗ್ತಾ ಇದೆ. ಇದಕ್ಕೆ ಮೇನ್ ಕಾರಣ ಒಂದ್ ರೀತಿಯಲ್ಲಿ ಶಿಕ್ಷಕರ ಉದ್ದಟತನ, ಜೊತೆಗೆ ಅಲ್ಲಿನ ಶಿಕ್ಷಣಾಧಿಕಾರಿಗಳ ಜಾಣ ಮೌನ ಕಾರಣ ಎಂಬುದಾಗಿ ಈಗ ಅಲ್ಲಿ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಇನ್ನು ಶಿಕ್ಷಕರ ಕೃತ್ಯ ಬಯಲು ಮಾಡಿದ ದಲಿತ ಸಂಘರ್ಷ ಸಮಿತಿ ಈ ಕೂಡಲೇ ನಾಮಫಲಕವನ್ನ ಅಳಿವಡಿಸದಿದ್ರೆ ಪ್ರತಿಭಟನೆಯನ್ನ ಮಾಡೋದಾಗಿ ಕೂಡ ಈಗ ಎಚ್ಚರಿಕೆಯನ್ನ ನೀಡ್ಲಾ ನೀಡಲಾಗಿರುವಂತದ್ದು.
किती वेळा
ಕೊಡ್ಬೇಕ್ರ?
महिन्यातून एक विजिट असते.
किती वेळा झाला ಒಟ್ಟ ಟೋಟಲಿ तीन वर्षामध्ये किती झालं नाही?
ಬರ್ತಾರ ಬರ್ತಾರ ಬರ್ತಾರ.
ಯಾಕೆ ನೀವು ಗಮನಿಸಿಲ್ಲ?
ತಿಂಗಳದಾಗ ಒಂದ್ಸಲ ಆಗತ್ತೆ ಮಿನಿಮಮ್.
ಇದು ಯಾಕೆ ನೀವು ಮಾಡ್ಲಿಲ್ಲ?
ಹಂಗಲ್ಲ ಹಂಗಲ್ಲ ಸರ, ಕರ್ನಾಟಕದಾಗ ರೂಲ್ಸ್ ಗೊತ್ತಿದ್ದ ಎಲ್ಲ ಕಾಯ್ದೆ ಇದ್ದ, ಮತ್ ನೀವ್ ಹಿಂಗ ಬದುಕ್ರಿ ಅಂತ ಹೇಳ್ಕೊಡ್ಬೇಕಾ?
ಅಣ್ಣ, ನಾವು
ಇನ್ನೊಬ್ರು ಹೇಳ್ಕೊಡ್ಬೇಕಾ ನಿಮ್ಗ?
ನೀವು ಸರ್ಕಾರ ಬರ್ರಿ, ನೀವು ಸರ್ಕಾರ ಬರ್ರಿ ಸರ್. ನಾ ಈಗ ಬೈಟ್ ಕೊಡ್ತಾರೆ, ನೀವು ಸರ್ಕಾರ ಕಳ್ಸ್ರಿ, ಕಳ್ಸ್ರಿ ಸರ್ಕಾರ.
ಹೆಂಗ್ ಸಾಧ್ಯತೆ ಹೇಳ್ರಿ? ಹೇಳ್ಕೊಡ್ಬೇಕ್ರ ಇನ್ನೊಬ್ರು?
ಎಸ್, ಗಡಿ ಜಿಲ್ಲೆ ಗಡಿ ಜಿಲ್ಲೆಯಲ್ಲಿ ಮರಾಠಿ ಶಾಲೆಯಲ್ಲಿ ಕನ್ನಡವನ್ನ ನಿರ್ಲಕ್ಷ್ಯತನ ಮಾಡಲಾಗಿದೆ. ಕಾನೂನನ್ನ ಗಾಳಿಗೆ ತೂರಿ ಅಧಿಕಾರಿಗಳಿಂದಲೇ ಅವಮಾನವಾಗಿದೆ ಎಂಬುದಾಗಿ ಒಂದು ಆರೋಪ ಕೇಳಿ ಬರ್ತಾ ಇತ್ತು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಎಸ್ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ವರದಿಗಾರ ಶಶಿಕಾಂತ್ ತಳವಾರ್. ಎಸ್ ಶಶಿಕಾಂತ್, ಏನು ನೋಡ್ತಾ ಇದ್ವಿ, ಗಡಿ ಜಿಲ್ಲೆಯಲ್ಲಿ ಆಗಾಗ ಈ ರೀತಿಯಾಗಿ ಸುದ್ದಿಗಳು ಬರ್ತಾ ಇರುತ್ತೆ, ಒಂದ್ ರೀತಿಯಲ್ಲಿ ಮರಾಠಿ ಭಾಷೆಯ ಧೋರಣೆ ಆಗ್ತಾ ಇದೆ ಎಂಬುದಾಗಿ. ಈಗ ಸರ್ಕಾರಿ ಶಾಲೆಯಲ್ಲೂ ಕೂಡ ಇದೇ ರೀತಿಯ ಒಂದು ಆರೋಪ ಕೇಳಿ ಬರ್ತಾ ಇದೆ. ಏನು ಸರ್ಕಾರದ ಒಂದು ನಿಯಮ ಇದೆ, ಒಂದು ಆದೇಶ ಇದೆ, ಅರವತ್ತು ಪರ್ಸೆಂಟ್ ರಷ್ಟು ಕನ್ನಡವನ್ನ ಬಳಸಬೇಕು. ಯಾವುದೇ ಒಂದು ಹೋರ್ಡಿಂಗ್ಸ್ ಆಗಿರ್ಬೋದು, ಯಾವುದೇ ಒಂದು ಕಟ್ಟಡದ ಮೇಲೆ ಬರೆಯುವಂತಹ ಬರಹಗಳಾಗಿರ್ಬೋದು, ಎಲ್ಲದರಲ್ಲೂ ಕೂಡ ಅರವತ್ತು ಏನು ಅರವತ್ತು ಪರ್ಸೆಂಟ್ ನಷ್ಟು ಇರಬೇಕು ಎಂಬುದಾಗಿ ಆದೇಶ ಇದ್ರು ಕೂಡ ಆ ಒಂದು ಆದೇಶವನ್ನ ಗಾಳಿಗೆ ತೂರಿ ಈಗ ಸರ್ಕಾರಿಯ ಶಾಲೆಯಲ್ಲಿ ಈ ರೀತಿಯಾಗಿ ನಡೆದುಕೊಳ್ಳಲಾಗ್ತಾ ಇದೆ. ಏನಿದೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ?
ಈಗ ನಮ್ಮ ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕು ಇರ್ಬೋದು, ಬೆಳಗಾವಿ ಜಿಲ್ಲೆಯಾದ್ಯಂತ ಹಲವಾರು ತಾಲೂಕಿನಲ್ಲಿ ಕೂಡ ಈ ಗಡಿ ವಿಚಾರ, ನಮ್ಮ ಭಾಷೆ ವಿಚಾರ ಹಲವಾರು ದಿನಗಳಿಂದ ನಮ್ಮ ಸಮಸ್ಯೆಗಳು ಇದ್ದಿದ್ದೇ ಇದೆ. ಬಹಳಷ್ಟು ಸತಿ ನಾವು ಕೂಡ ನಮ್ಮ ಈಡನ್ಸ್ ವಾಹಿನಿ ಮುಖಾಂತರ ಇದನ್ನು ಭೇದಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಅಷ್ಟೇ ಅಲ್ಲದೆ ಎಷ್ಟೋ ವಿಷಯಗಳನ್ನ ಭೇದಿಸಿ ನಾವು ಫಲಶ್ರುತಿ ಕೂಡ ಮಾಡಿದೀವಿ. ನಮ್ಮ ಈಡನ್ಸ್ ವಾಹಿನಿ ಬೆಂಬಿಡದೆ ಪ್ರತಿಯೊಂದು ವಿಷಯವನ್ನ ಬೆನ್ನತ್ತಿ ಅದನ್ನೆಲ್ಲಾನು ಕೆಲಸ ಮಾಡ್ತಾ ಬಂದಿದೆ. ಅದರಂತೆ ಈಗ ಶಾಲೆಗಳ ಸರದಿ, ನಮ್ಮ ಸರ್ಕಾರಿ ಶಾಲೆಗಳ ಸರದಿ ಆಗಿದೆ. ಆ ನಮ್ಮ ಖಾನಾಪುರ ತಾಲೂಕಿನ ಗರ್ಲ್ಗುಂಜಿ ಅನ್ನೋ ಅಂತ ಒಂದು ಗ್ರಾಮ ಇದೆ. ಆ ಗ್ರಾಮದಲ್ಲಿ ಬರೀ ಭಾಷೆ ಅಷ್ಟೇ ಅಲ್ಲ, ಹಲವಾರು ಸಮಸ್ಯೆಗಳನ್ನ ಆಧರಿಸಿಕೊಂಡು ನಮ್ಮ ದಲಿತ ಸಂಘರ್ಷ ಸಮಿತಿಯ ಆ, ಸುಭಾಷ್ ಚಲವಾದಿ ಇರ್ಬೋದು ಮತ್ತು ಆ, ನಮ್ಮ ಯಾರು ರಮೇಶ್ ಕೋಲ್ಕಾರ್ ಅನ್ನುವಂತ ವ್ಯಕ್ತಿಗಳು, ತಾಲೂಕಾಧ್ಯಕ್ಷ ರಮೇಶ್ ಕೋಲ್ಕಾರ್ ಅವರು ಎಲ್ಲರೂ ಸೇರ್ಕೊಂಡು ಆ, ಈ ಶಾಲೆಗೆ ಒಂದು ದಾಳಿಯನ್ನು ಮಾಡ್ತಾರೆ. ಇಲ್ಲಿ ದಾಳಿ ಮಾಡೋಕ್ಕಿಂತ ಮುಂಚಿತವಾಗಿ ಯಾವ ವಿಷಯ ಇಟ್ಕೊಂಡು ದಾಳಿ ಮಾಡ್ತಾರೆ ಅಂದ್ರೆ, ಮೊನ್ನೆ ಗಣರಾಜ್ಯೋತ್ಸವ ದಿವಸ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಮತ್ತು ಮಹಾತ್ಮ ಗಾಂಧಿ ಅವರ ಫೋಟೋವನ್ನು ಪೂಜೆ ಮಾಡಿ, ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋವನ್ನ ಎಲ್ಲಿ ಬೇಕಂದ್ರೆ ಚೆಲ್ಲಿ ಮಹಾತ್ಮ ಗಾಂಧಿ ಫೋಟೋ ಮಾತ್ರ ಮೇಲ್ಗಡೆ ಕಟ್ಟಿ ಒಂದು ನೀಟಾಗಿ ಇಟ್ಟಿರ್ತಾರೆ. ಅದ್ರ ಗಮನಕ್ಕೆ ಬಂದಾಗ ನಮ್ಮ ದಲಿತ ಮುಖಂಡರು ಅಲ್ಲಿ ಹೋಗಿ ಅದನ್ನ ಪ್ರಶ್ನೆ ಮಾಡಿದಾಗ, ನಮ್ಮನ್ನು ಈ ತರ ಆಗಿದೆ ನಮ್ಮ ನಮ್ಮ ಶಾಲೆಯಲ್ಲಿ, ನೀವು ಬಂದ್ ಸ್ವಲ್ಪ ನೋಡಿ ಅಂತ ನಮ್ ಕರೆದಾಗ ನಾವು ಎಲ್ಲರೂ ಕೂಡ್ಕೊಂಡು ಆ ಶಾಲೆಗೆ ಹೋದಾಗ ಆ ಎಲ್ಲಾ ಶಿಕ್ಷಕರು ಒಂಥರ ಉದ್ದಟತನದ ಉತ್ತರವನ್ನು ಕೊಡ್ತಾ ಇದ್ರು.
ಅ- ಅವಾಗ ನಾವು ಅಲ್ಲಿ ಕಂಡು ಬಂದಿದ್ದೇನಂತಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರದ ಸೇವೆಯಲ್ಲಿ ಇದ್ದುಕೊಂಡು ಕರ್ನಾಟಕ ರಾಜ್ಯದ ಆ ಪ- ವೇತನವನ್ನ ಪಡೆದು ಇವರು ಮರಾಠಿ ಮರಾಠಿ ಭಾಷೆಯ ಶಾಲೆ ಇರ್ಬೋದು, ಅದರಲ್ಲಿ ಕನ್ನಡನ್ನ ಕಡ್ಡಾಯವಾಗಿ ಬಳಸಬೇಕಂತ ಸರ್ಕಾರದ ಆದೇಶ ಇದ್ರೂ ಕೂಡ ಅಲ್ಲಿ ಮೇನ್ ಬೋರ್ಡ್ ಒಂದ್ ಬಿಟ್ರೆ ಕನ್ನಡ, ಉಳಿದಿದ್ದೆಲ್ಲ ಶಾಲೆಯೊಳಗಿರೋ ಸ್ಲೋಗನ್ಗಳಿರ್ಬೋದು, ಅವ್ರ ಹೆಸರುಗಳಿರ್ಬೋದು, ಎಸ್ ಡಿ ಎಂ ಸಿ ಸದಸ್ಯರ ಹೆಸರು ಇರ್ಬೋದು, ಆಮೇಲೆ ಅವರ ಶಿಕ್ಷಣಕ್ಕೆ ಸಂಬಂಧಪಟ್ಟ ಏನೇ ಯಾವುದೇ ದಾಖಲೆಗಳಿದ್ರು ಕೂಡ ಎಲ್ಲವೂ ಮರಾಠಿ ಭಾಷೆಯಲ್ಲೇ ನಮ್ಗೆ ಕಂಡು ಬಂದಿರುವಂತದ್ದು.
ಹೌದು ಓಕೆ
ಅಷ್ಟೇ ಅಲ್ಲ, ಆಮೇಲೆ ಅವರು ಸಿ ಆರ್ ಸಿ ಅಂತ ಒಬ್ರು ಬಂದ್ರು.
ಹ್ಮ್
ಆ ಇವರು ನಮ್ಮ ಬಿ ಅವರು ಕೂಡ ಅಲ್ಲಿ ಆಗಮಿಸಿದ್ರು, ಅವ್ರ ಜೊತೆಗೆ ಸಿ ಆರ್ ಸಿ ಅವ್ರು ಬಂದ್ರು. ಅವ್ರು ಸಿ ಆರ್ ಸಿ ಅವ್ರನ್ನ ನಾವು ಮಾತಾಡಿಸಿದಾಗ ಆ ನಮ್ಮ ಕರ್ನಾಟಕದಲ್ಲಿ ಈ ಶಾಲೆಗಳು ಪ್ರಾರಂಭ ಆಗಿ ಸುಮಾರು ದಶಕಗಳ ಕಳೆದೋಗಿವೆ, ಅಲ್ಲಿಂದ ಇಲ್ಲಿವರೆಗೂ ಕೂಡ ನಾವು ಅದನ್ನ ಅವ್ರು ಗಮನಿಸೇ ಇಲ್ಲ. ಸಿ ಆರ್ ಸಿಗಳು ಕೂಡ ಬಂದು ವಿಸಿಟ್ ಕೊಡ್ತಾರೆ, ಅದನ್ನೆಲ್ಲ ಪತ್ತೆ ಮಾಡ್ತಾರೆ, ಅವ್ರದ್ದು ಏನ್ ಲೆಕ್ಕಪತ್ರ ಅದನ್ನಷ್ಟೇ ನೋಡ್ತಾರೆ ಹೊರತು ಈ ಕ- ಕನ್ನಡ ಭಾಷೆಗೆ ಒಂದು ಅವಮಾನ ಆಗ್ತಿದೆ, ಸರ್ಕಾರ ಇದೊಂದು ಸುತ್ತೋಲೆ ಇದೆ, ಇದನ್ನ ನಾವು ಸರಿಪಡಿಸ್ಬೇಕನ್ನುವಂತ ಆಲೋಚನೆ ಇವ್ರಿಗೆ ಯಾರಿಗೂ ಬಂದಿಲ್ಲ. ಅವ್ರು ಹೇಳ್ತಾರೆ, ನನ್ನ ಸುಪ್ಪತ್ತಿಯಲ್ಲಿ ಸುಮಾರು ಒಂದು ಹತ್ತು ಶಾಲೆಗಳು ಬರ್ತವೆ, ಮರಾಠಿ ಶಾಲೆಗಳು. ಎಲ್ಲಾ ಮರಾಠಿ ಶಾಲೆಯಲ್ಲಿ ಕೂಡ ಮರಾಠಿಯಲ್ಲೇ ಬರ್ದಿದ್ದಾರೆ ಅಂತ ಕಡಾಖಂಡಿತವಾಗಿ ಅವರೇ ಒಪ್ಕೊಳ್ತಾರೆ. ಸಿ ಆರ್ ಸಿ ಅವರೇ ಬಿ ಅವ್ರ ಮುಂದೆ ಒಪ್ಕೊಳ್ತಾರೆ. ಆದ್ರೆ ಬಿ ಅವರು ಕೂಡ ಇದೆಲ್ಲ ಗಮನಕ್ಕೆ ಅವ್ರಿಗೆ ಬಂದ್ರು ಕೂಡ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು ಅನ್ನುವಂತ ಆಲೋಚನೆ ಮಾಡೋದಿಲ್ಲ. ಒಂದು ಮೌನಕ್ಕೆ ಜಾರುವಂತ ಕೆಲಸ ನಮ್ ಬಿ ಅವರು ಮಾಡ್ತಾ ಇದ್ದಾರೆ ಇವರು.
ಅಲ್ಲ, ಅಂದ್ರೆ ಏನಕ್ಕೋಸ್ಕರ ಈ ರೀತಿ ಮಾಡ್ಲಾಗ್ತಾ ಇದೆ? ಅದರಲ್ಲೂ ಸಾಕಷ್ಟು ಬಾರಿ ನಾವು ನೋಡ್ತಾ ಇರ್ತೀವಿ, ಬೆಳಗಾವಿಯಲ್ಲಿ ಈ ರೀತಿಯಾಗಿ ಆಗಾಗ ಕಂಡು ಬರ್ತಾ ಇರತ್ತೆ. ಈಗ ಸರ್ಕಾರಿ ಶಾಲೆಯಲ್ಲೇ ಸರ್ಕಾರದ ಒಂದು ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ವೇತನವನ್ನ ಪಡೀತಾರೆ, ಆ ಈ ಒಂದು ಕರ್ನಾಟಕ ರಾಜ್ಯದಲ್ಲಿದ್ದಾರೆ. ಆದ್ರೂ ಕೂಡ ಏನಕ್ಕೆ ಇಷ್ಟೊಂದು ಒಂದ್ ರೀತಿಯಲ್ಲಿ ಧೋರಣೆಯನ್ನ ಮಾಡ್ಲಾಗ್ತಾ ಇದೆ, ಭಾಷಾ ಧೋರಣೆಯನ್ನ ಮಾಡ್ಲಾಗ್ತಾ ಇದೆ ಶಶಿಕಾಂತ್?
ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಗಂಭೀರವಾಗಿ ಪರಿಗಣಿಸಿ ಕರ್ನಾಟಕ ಸರ್ಕಾರದ ವೇತನವನ್ನ ಏನ್ ಇವ್ರು ಪಡಿತಾ ಇದ್ದಾರೋ ಈ ಈ ಎಲ್ಲಾ ಮರಾಠಿಗರಿಗೆ, ಮರಾಠಿ ಶಿಕ್ಷಕರಿಗೆ, ಯಾರು ಅನ್ನೋದ್ ಎಲ್ಲಾರು ಅನ್ನೋದ್ ಬೇಡ, ಯಾರು ಕನ್ನಡವನ್ನ ವಿರೋಧಿಸ್ತಾರೋ, ಕನ್ನಡದಲ್ಲಿ ತಾತ್ಸಾರ ಭಾವನೆಯನ್ನು ಇಟ್ಕೊಂಡಿದಾರೋ, ಇವೆಲ್ಲರೂ ವೇತನವನ್ನ ಒಂದು ತಿಂಗಳ ತಡೆ ಹಿಡಿದ್ರೆ ಇವ್ರಿಗೆಲ್ಲರಿಗೂ ನಮ್ಮ ಕನ್ನಡದ ಬಗ್ಗೆ ಅಭಿಮಾನ ಏನೈತೆ ಅನ್ನೋದು ಗೊತ್ತ ಅರ್ಥ ಆಗತ್ತೆ ಅಂತ ನಾವ್ ಹೇಳ್ಬೋದು. ಈಗ
ಎಸ್, ಈಗ ಅಲ್ಲಿನ ಶಿಕ್ಷಕರ ಜೊತೆಗೆ ಅಥವಾ ಅಲ್ಲಿನ ಶಿಕ್ಷಣಾಧಿಕಾರಿಗಳ ಜೊತೆಗೆ ಏನಾದ್ರೂ ಮಾತನಾಡುವಂತಹ ಪ್ರಯತ್ನವನ್ನ ಮಾಡಿದ್ದೀರಾ? ಜೊತೆಗೆ ಈಗ ಏನು ದಲಿತ ಸಂಘರ್ಷ ಸಮಿತಿಯವರು ಕೂಡ ಈಗ ನಾಮಫಲಕವನ್ನ ಅಳವಡಿಸ್ತಿದ್ರೆ ಪ್ರತಿಭಟನೆಯನ್ನ ಕೂಡ ಮಾಡೋದಾಗಿ ಈಗ ಏನು ಎಚ್ಚರಿಕೆಯನ್ನ ನೀಡಿದ್ದಾರೆ. ಇದ್ರ ಬಗ್ಗೆ ಏನಿದೆ ಮಾಹಿತಿ ಶಶಿಕಾಂತ್?
ಇಲ್ಲ, ಖುದ್ದು ನಮ್ಮ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳೇ ಅಲ್ಲಿ ಆಗಮಿಸಿದ್ರು. ಅವ್ರ ಜೊತೆ ಎಲ್ಲ ಮಾತಾಡಿಸಿ ನಾವು ಕೇಳಿದಾಗ, ಇಲ್ಲ ಇದು ಮೊದಲಿನಿಂದ ಹಿಂಗ್ ಬರ್ದಿದ್ದಾರೆ, ಇನ್ಮೇಲೆ ಹಿಂಗ್ ಆಗಿ ಆಗ್ಬಿಡುದಿಲ್ಲ, ಎಲ್ಲಾ ಶಾಲೆಗಳಿಗೂ ನಾವು ಆದೇಶನ ಹೊರಡಿಸ್ತೀವಿ, ಎಲ್ಲಾ ಶಾಲೆಗಳ ಗಳಲ್ಲಿ ಮರಾಠಿಗಳನ್ನ ಏನ್ ಬರ್ದಿದಾರೋ ಅದನ್ನೆಲ್ಲನೂ ಅಳಕಿಸಿ ಕನ್ನಡದಲ್ಲಿ ಬರೆಯುವಂಗೆ ನಾವು ಆದೇಶನ ಹೊರಡಿಸ್ತೀವಿ ಅಂತ ಹೇಳ್ತಾರೆ. ಆದ್ರೆ ನಾವು ಕೇಳೋ ಪ್ರಶ್ನೆ ಏನಂದ್ರೆ, ಯಾವ ಯಾಕೆ ಸರ್ಕಾರದ ಸುತ್ತೋಲೆ ನಿಮ್ಗೆ ಗೊತ್ತಿಲ್ವಾ?
ಹೌದು
ಸರ್ಕಾರದ ಅಧಿಕಾರಿಗಳಾಗಿ ಸರ್ಕಾರದ ಸುತ್ತೋಲೆ ಮೇಲೆ ನೀವು ಕೆಲಸ ಮಾಡ್ಬೇಕಾ, ಅಥವಾ ನಾವ್ ಯಾರಾದ್ರೂ ನೀವು ಹಿಂಗ್ ಮಾಡಿ ಅಂತ ಹೇಳ್ಬೇಕಾ ಇವ್ರಿಗೆ ಅಂತ ನಾವು ಪ್ರಶ್ನೆ ಮಾಡಿದೀವಿ ಅವ್ರಿಗೆ.
ಅದಾದ್ಮೇಲೆ ಇಲ್ಲ ಅದು ತಪ್ಪಾಯ್ತು ಅಂತ ಅನ್ನುವಂತ ಮಾತನ್ನ ಅವ್ರು ಹೇಳೋದ್ರಲ್ಲಿ ಒಂದು ತರ ಉದ್ದಟತನ ತೋರಿಸುವಂತ ಕೆಲಸ ಇಲ್ಲಿ ಅಧಿಕಾರಿಗಳನ್ನ ಮಾಡ್ತಾ ಇದ್ದಾರೆ. ಖಾನಾಪುರ ತಾಲೂಕಿನಲ್ಲಿ ಇದಷ್ಟೇ ಅಲ್ಲ, ಎಲ್ಲಾ ವಿಷಯದಲ್ಲೂ ನೀವು ಏನೇ ಕೇಳಿದ್ರು ಕೂಡ ತಪ್ಪಾಯ್ತು, ಇನ್ನು ಅದನ್ನ ಹಂಗಾಗೋದಿಲ್ಲ, ನಾನು ಅದನ್ನ ಮಾಡ್ತೀನಿ ಅನ್ನುವಂತ ಮಾತು ಮಾಡ್ತಾ ಮಾತಾಡ್ತಾರೆ ಹೊರತು ಸರ್ಕಾರದ ಸುತ್ತೋಲೆಗಳ ಮೇಲೆ ಯಾವುದೇ ರೀತಿ ಕೆಲಸ ಯಾವ ಅಧಿಕಾರಿಗಳನ್ನು ಮಾಡುವಂತ ಪ್ರಯತ್ನ ಇಲ್ಲಿ ಮಾಡ್ತಾ ಇಲ್ಲ.
ಓಕೆ ಎಸ್ ಈಗ ಪ್ರತಿಭಟನೆಯನ್ನ ಮಾಡೋದಾಗಿ ಏನು ಈಗಾಗಲೇ ದಲಿತ ಸಂಘರ್ಷ ಸಮಿತಿಯವರು ಹೇಳ್ತಾ ಇದ್ರು. ಯಾವ ರೀತಿಯ ಪ್ರತಿಭಟನೆಗಳು ಪ್ರತಿ ಪ್ರತಿಭಟನೆಗಳನ್ನ ಕೈಗೊಳ್ಳಲಾಗ್ತಾ ಇದೆ? ಯಾಕಂದ್ರೆ ನಾವು ನೋಡ್ತಾ ಇರ್ತೀವಿ, ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ಮರಾಠಿ ಶಾಲೆಗಳಿದೆ. ಆ ಒಂದು ಮರಾಠಿ ಶಾಲೆಯಲ್ಲಿ ಇದೇ ರೀತಿಯ ವ್ಯವಸ್ಥೆಗಳು ಎಲ್ಲಾ ಕಡೆಗೂ ಕಂಡು ಬರ್ತಾ ಇದೆ. ಇಷ್ಟು ದಿನ ಆದ್ರೂ ಕೂಡ ಏನು ಕಳೆದ ಬಾರಿ ಕೂಡ ಆ ಏನು ಕರ್ನಾಟಕ ರಾಜ್ಯೋತ್ಸವದ ಸಂದರ್ಭದಲ್ಲಿ, ದಸರಾ ಸಂದರ್ಭದಲ್ಲೂ ಕೂಡ ಒಂದು ಸುದ್ದಿಯನ್ನ ಮಾಡಿದ್ವಿ ಈಡನ್ಸ್ ನ್ಯೂಸ್ ವತಿಯಿಂದ. ಆ, ಅಲ್ಲೂ ಕೂಡ ಏನು ಮರಾಠಿ ಭಾಷೆಯಲ್ಲಿ ವಿಶಸ್ಗಳನ್ನ ನೀಡ್ಲಾಗಿರತ್ತೆ, ಶುಭಾಶಯಗಳನ್ನ ತಲುಪಿಸಲಾಗಿರುತ್ತೆ. ಆಗ್ಲೂ ಕೂಡ ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಮಾಡಿದ ಮಾಡಿದ ಕೆಲವೇ ದಿನಗಳಲ್ಲಿ ಏನು ಹೋರ್ಡಿಂಗ್ಸ್ ಗಳನ್ನ ತೆರವುಗೊಳಿಸಲಾಗಿತ್ತು. ಈ ರೀತಿಯಾಗಿ ಈಡನ್ಸ್ ನ್ಯೂಸ್ ಫಲಶ್ರುತಿಗಳನ್ನ ತಂದಿತ್ತು. ಈಗ ಸರ್ಕಾರಿ ಶಾಲೆಯಲ್ಲೂ ಕೂಡ ಇದೇ ರೀತಿಯ ಒಂದು ಘಟನೆಗಳು ನಡೀತಾ ಇದೆ. ಅಲ್ಲಿನ ಬಿಇಒ ಏನು ಶಿಕ್ಷಣಾಧಿಕಾರಿಗಳು, ತಾಲೂಕು ಶಿಕ್ಷಣಾಧಿಕಾರಿಗಳು ಅಥವಾ ಜಿಲ್ಲಾ ಶಿಕ್ಷಣಾಧಿಕಾರಿಗಳು ಅವರ ಗಮನಕ್ಕೆ ಬಂದಿರ್ಲಿಲ್ವಾ? ಅರವತ್ತು ಪರ್ಸೆಂಟ್ ಕನ್ನಡದಲ್ಲಿ ಇರಬೇಕು ಬರವಣಿಗೆಗಳು ಅನ್ನೋದು ಅವರ ಒಂದು ಗಮನಕ್ಕೆ ಬಂದಿಲ್ವಾ ಅನ್ನೋ ಒಂದು ಪ್ರಶ್ನೆ ಕೂಡ ಮೂಡುತ್ತೆ ಶಶಿಕಾಂತ್. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಲ್ಲಲ್ಲ ಅಲ್ಲ, ನಾವು ಕೂಡ ಅದನ್ನೇ ಪ್ರಶ್ನೆ ಮಾಡಿದ್ವಿ. ಈಗ ಸುಮಾರು ದಶಕಗಳು ಕಳೆದು ಕಳೆದು ಹೋಗಿದಾವೆ ಈ ಶಾಲೆಗಳು ಪ್ರಾರಂಭವಾಗಿ, ಅಲ್ಲಿಂದ ಇಲ್ಲಿವರೆಗೂ ಕೂಡ ಮರಾಠಿ ನಾ ನಾಮಫಲಕಗಳೇ ಕಾಣ್ತಾವಂದ್ರೆ ನಿಮಗೆ ಸರ್ಕಾರದ ಸುತ್ತೋಲೆ ಗೊತ್ತಿಲ್ವಾ ಅಂತ ನಾವು ಪ್ರಶ್ನೆ ಮಾಡ್ತಾ ಇದೀವಿ ಅವ್ರಿಗೆ. ಸರ್ಕಾರದ ಸುತ್ತೋಲೆಗಳು ಇದ್ರೆ ನೀವು ಅವ್ರಿಗೆ ಅವ್ರ ಮೇಲೆ ನೀವು ಕ್ರಮ ಕೈಗೊಳ್ಬೋದಲ್ಲ ಅಂತ ಕೇಳ್ತಾರೆ. ಅದಕ್ಕೆ ಇಲ್ಲ, ನೀವು ಒಂದ್ ಅರ್ಜಿ ಕೊಡ್ರಿ, ನಾವೀಗ ನಿಯಮಾನುಸಾರ ಕರ್ಮ ಕ್ರಮ ಕೈಗೊಳ್ತೇವೆ ಅಂತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹೇಳುವಂತ ಕೆಲಸ ಮಾಡ್ತಾ ಇದಾರೆ. ಅದಕ್ಕೋಸ್ಕರ ಮತ್ತ ಇನ್ನೊಂದು ವಿಚಾರ ಇಟ್ಕೊಂಡು ಅವರು ದಲಿತ ಹೋರಾಟಗಾರರು ಇನ್ನೊಂದು ವಿಚಾರನ ಇಟ್ಕೊಂಡು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಒಬ್ರು ಯಶವಂತ್ ಪಾಟೀಲ್ ಅನ್ನುವಂತ ಒಬ್ರು ಶಿಕ್ಷಕರಿದ್ದಾರೆ, ಅದೇ ಊರ್ದವ್ರು ಅವರು, ಅದೇ ಶಾಲೆಯಲ್ಲಿ ಅವರು ಬೋಧನೆಯನ್ನು ಮಾಡ್ತಾರೆ. ಕಳೆದ ಹತ್ತೊಂಬತ್ತು ವರ್ಷದಿಂದ ಅಲ್ಲಿ ಸೇವೆಯನ್ನು ಕೊಡ್ತಾ ಇದ್ದಾರೆ ಅವರು. ಹತ್ತೊಂಬತ್ತು ವರ್ಷದಿಂದ ಅದೇ ಊರಲ್ಲಿ ಸೇವೆ ಕೊಡೋದ್ರಿಂದ ಅಲ್ಲಿರುವಂತ ಸಾರ್ವಜನಿಕರಿಗೆ ದರ್ಪವನ್ನ ತೋರ್ತಾರೆ. ಮತ್ತು ಶಾಲೆಗೆ ಬೋಧನೆ ಮಾಡ್ಬೇಕಂದ್ರೆ ಬೆಳಗ್ಗೆ ಹತ್ತು ಗಂಟೆಗೆ ಬಂದು ಅವ್ರು ಹಾಜರಿಯನ್ನ ಹಾಕ್ಬಿಟ್ಟು ಅವ್ರ ಮನೆ ಕೆಲಸಗಳಿಗೆ ಅವ್ರು ಹೋಗುವಂತ ಕೆಲಸ ಮಾಡ್ತಿದಾರಂತ ಒಂದು ಗಂಭೀರ ಆರೋಪವನ್ನ ಕೇಳಿ ಬಂದಿದೆ ಈಗ ಅಲ್ಲಿ. ಅದಕ್ಕಾಗಿ ಅದೆಲ್ಲವೂ ಕೂಡ ಅವತ್ತು ಕೂಡ ಅವ್ರು ರಜೆಯಲ್ಲಿದ್ರು, ಆ ರಜೆ ಚೀಟಿ ಕೂಡ ಹಾಕದೇನೆ ಹಂಗೆ ರಜೆ ಮಾಡಿದ್ರು. ಅದೆಲ್ಲ ಬಿ ಅವ್ರ ಕೈಗೆ, ಅಂದ್ರೆ ನಮ್ಮ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಕೈಯಲ್ಲಿ ರೆಡ್ ಹ್ಯಾಂಡ್ ಆಗಿ ಕೂಡ ಅವ್ರು ಸಿಕ್ಕಿದ್ದಾರೆ. ಅದಕ್ಕೋಸ್ಕರ ಅವ್ರ ಅವ್ರ ಮೇಲೆ ಕ್ರಮ ಕೈ ಕೈಗೊಳ್ಳೋದಾತು. ಮತ್ತೆ ಈ ಮರಾಠಿ ಭಾಷೆಗೆ ಸಂಬಂಧಪಟ್ಟಂತ ವಿಚಾರನು ಕೂಡ ಒಂದು ನಿಯಮಾನುಸಾರ ನಾವು ಕ್ರಮ ಕೈಗೊಳ್ತೇವೆ ಅಂತ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಭರವಸೆಯನ್ನ ಕೊಟ್ಟಿದ್ದಾರೆ.
ಎಸ್, ಧನ್ಯವಾದಗಳು ಶಶಿಕಾಂತ್ ತಮ್ಮೆಲ್ಲ ಮಾಹಿತಿಗಾಗಿ. ನೋಡ್ತಾ ಇದ್ವಿ, ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಮರಾಠಿ ಶಾಲೆಯಲ್ಲಿ ಕನ್ನಡವನ್ನ ನಿರ್ಲಕ್ಷ್ಯ ಮಾಡಲಾಗ್ತಾ ಇದೆ, ಕಾನೂನನ್ನ ಗಾಳಿಗೆ ತೂರಿ ಅಧಿಕಾರಿಗಳಿಂದಲೇ ಅವಮಾನ ಮಾಡಲಾಗ್ತಾ ಇದೆ ಎಂಬುದಾಗಿ ಒಂದು ಆರೋಪ ಕೇಳಿ ಬರ್ತಾ ಇದೆ. ಖಾನಾಪುರದ ಗರ್ಕಲಕುಂಜಿ ಗ್ರಾಮದ ಸರ್ಕಾರಿ ಮರಾಠಿ ಶಾಲೆಯ ಶಾಲೆಯಲ್ಲಿ ಈ ರೀತಿಯಾಗಿ ಒಂದು ಘಟನೆ ನಡೆದಿರುವಂತದ್ದು. ಕರ್ನಾಟಕದ ಸೌಲಭ್ಯಗಳನ್ನ ಪಡೆದುಕೊಳ್ಳಲಾಗ್ತಾ ಇದೆ. ಇನ್ನು ಶಿಕ್ಷಕರಿಂದಲೇ ಒಂದು ರೀತಿಯ ಕನ್ನಡದ ಕಗ್ಗೊಲೆ ಆಗ್ತಾ ಇದೆ. ಶಾಲಾ ಗೋಡೆಯ ಮೇಲೆಲ್ಲ ಒಂದ್ ರೀತಿ ಏನು ಮರಾಠಿ ಭಾಷೆಯದೇ ದರ್ಬಾರ್ ಆಗಿದೆ. ಇನ್ನು ಶೇಕಡಾ ಅರವತ್ತು ಪರ್ಸೆಂಟ್ ಏನು ಕನ್ನಡ ಬಳಕೆಯ ಆದೇಶವಿದ್ರೂ ಕೂಡ don't care ಎಂಬಂತೆ ವರ್ತಿಸಲಾಗ್ತಾ ಇದೆ. ಶಿಕ್ಷಕರ ಉದ್ದಟತನ ಹಾಗೆ ಏನು ಶಿಕ್ಷಣಾಧಿಕಾರಿಗಳ ಒಂದು ರೀತಿಯ ಜಾಣ ಮೌನ ಇದೆಲ್ಲದಕ್ಕೂ ಕಾರಣ ಎಂಬುದಾಗಿ ಈಗ ಏನು ದಲಿತ ಸಂಘರ್ಷ ಸಮಿತಿಯ ಸಮಿತಿಯ ಅಧ್ಯಕ್ಷರು ಕೂಡ ಹೇಳ್ತಾ ಇರುವಂತದ್ದು. ಇನ್ನು ಶಿಕ್ಷಕರ ಕೃತ್ಯವನ್ನ ಕೂಡ ದಲಿತ ಸಂಘರ್ಷ ಸಮಿತಿ ಈಗ ಬಯಲು ಮಾಡಿರುವಂತದ್ದು. ಕೂಡಲೇ ನಮ್ಮ ನಾಮಫಲಕವನ್ನ ಅಳವಡಿಸದಿದ್ರೆ ಪ್ರತಿಭಟನೆಯನ್ನ ಕೂಡ ಮಾಡೋದಾಗಿ ಈಗ ಎಚ್ಚರಿಕೆಯನ್ನ ನೀಡಲಾಗಿರುವಂತದ್ದು.
ಕಟ್ರಿ ಸರ್, ಆಮೇಲೆ ಹಾಕ್ರಿ.
ಮೊದಲು ಕಟ್ಟಿದ್ದೀವಿ ಸರ್.
ते खुर्चीवर काल बसेना म्हणताना सर ती तार पण काढून दिली.
ಅಲ್ರಿ, ಒಂದು ದಿವ್ಸ ಬರೋಲ್ಲ ಗೊತ್ತೈತ್ರಿ? ಒಂದು ದಿವ್ಸ ಬರ್ತಾನ ರೀ. ಮತ್ತೆ
येता सर त्याच्याबद्दल काय मी तुम्हाला काय कोण बरोबर आहे की?
ಇಲ್ಲಿ ಪಾಲ್ಯ ತಕರಾರು ಬಂದಿಲ್ಲ, ನಾ ಬರ್ತಿದ್ದಿಲ್ಲ.
पालकांची तक्रार काय आहे सांगा की, म्हणजे आम्ही काय तुम्ही सांगितलं तर समजणार की आम्हाला.
ನೀವು ನೀವು ನಾ ಹೇಳಲ್ಲ, ನೀವು ಹೇಳ್ಬೇಕಲ್ಲ.
पालक पण
ಅಲ್ರಿ, ಸ- ಇಲ್ಲೇ ಬಿಡ, ಬೇರೆ ಊರಿಗೆ ಸಾಲಿ ಹೋದ ಹುಡುಗರು ಬಂದಿದ್ರಿ. ಯಾಕೆ ಹೋಗ್ತಾರೆ ಆ ಕಡೆ?
आता आम्ही निडगलला मुलांना घातलो, तुम्ही एक गोष्टी तरी विचारायला पाहिजे का नको का घातला म्हणून?
हम्म विचारलो की मी तुम्हाला तेव्हा म्हटलो की तेच मी का घालायला म्हटलो नाही तुम्हाला.
तसं फोनावरती विचारायचं नसतं मॅडम. तुम्ही रिस्पेक्ट दिलाच नाही आम्हाला.
तसं कसं म्हणता?
बघा, मी मी जास्त फोर्स करत नाही, आम्ही घातलो, पण कसं असतंय शिक्षक आणि पालकाचं नातं हे जवळचं पाहिजे.
हा आता काय आहे माहिती आहे पालकांची हाय की हम्म बरोबर आहे
मी काय ह्याला घेऊन शाळेत आलो नाही, मला तो बोलवला, मी काय म्हटलं शाळेमध्ये येतो, मला काय माहिती.
ಸರ್, ಹಿಡಿಬೇಕು
तर तुम्ही काय
सर सर
ಹಿಡ್ರಿ, ಹಿಡಿಬೇಕು.
म्हणाल, मी तक्रार घेऊन आलोय.
हिडीरी हिडीरी सर.
हम्म.
पालकांना आम्ही रिस्पेक्ट देतोच हो. पाल पालक आहेत, पोरं आहेत म्हणून आम्ही इथं आहे शाळेत.
नाही, शिक्षक शिक्षकांना जर स्टँडवरती आयला बायला काढला तर आम्ही शाळेत कसं पाठवायचं सांगा तुम्ही? आमचा काय संबंध तरी काय आहे काय त्याच्यात?
ಹಾಂ, ಇನ್ನೂ ಒಂದು.
ನಾವು ಕೇಳ್ತಾರ.
ಈಗ ಎಮರ್ಜೆನ್ಸಿ ಐತಿ ಅವ್ರ ಮನ್ಯಾಗ ಅಥವಾ ಅವ್ರಿಗೆ ಏನಾರ ಆಗೈತಿ?
ಅವ್ರಿಗೆ ಮೇಡಮ್ ಬಿ ಆಜಾರ
ಯಾರಿಗೆ? ಅವ್ರ ಮೇಡಮ್ಗೆ ಎಲ್ಲಿದಾರ? ಅವ್ರಿಗೆ ಮನ್ಯಾಗ ಅದಾರೋ ಅಲ್ಲಿ ಎಲ್ಲಿದಾರ?
ತಗೊಂಡೋಗಿದ್ರಂತೆ ದವಾಖಾನೆ.
ಎಲ್ಲಿ ದವಾಖಾನಿಗೆ?
ಹ್ಮ್
ಎಮರ್ಜೆನ್ಸಿ ಎಲ್ಲೈತಿ? ಯಾವ ದವಾಖಾನಿಗೆ ತೋರಿಸ್ತಾರ ಅದನ್ನ ತೋರ್ಸಂತ ಹೇಳ್ರಿ.
ಏ, ಯಾವ್ದು ನಾ ಫೋನ್ ನಾ ಫೋನ್ ನಾನು.
ಎಲ್ಲಿ ನಾವು ಕೇಳ್ತಾರೆ ಅವ್ರ
ನಾ
ಸರ್ ಕೇಳ
ಕೇಳ್ರಿ
ಹೇಳತ್ತೀನಿ ಕೇಳ್ರಿ, ನೀವು ಕೇಳ್ಬೇಡ್ರಿ.
ರಮೇಶ ಸ್ವಲ್ಪ ರಮೇಶ
ನೀವು ಒಂದ್ ಒಂದ್ ಮಿನಿಟ್ ತಡ್ರಿ, ಗಡಬಡ್ ಮಾಡ್ಬೇಡ್ರಿ.
ಎಲ್ಲೈತಿ ಅದ್ರ ದಾಖಲೆ ತಂದು ಕೊಡಂತ ಹೇಳ್ರಿ.
ನೀವು ತಡ್ರಿ.
ಅವ್ರ ಡಿಪಾರ್ಟ್ಮೆಂಟ್ ಲೆವೆಲ್ ಅವ್ರು ಏನ್ ಮಾತಾಡ್ತಾರ ಸುಮ್ಮನೆ.
ಇವತ್ತ ಯಾವ ಹಾಸ್ಪಿಟಲ್ ತೋರ್ಸಕ್ ಹೋಗಿದ್ರು ಏನ ಒಂದ್ ಸೆಕೆಂಡ್.
ಡಿಪಾರ್ಟ್ಮೆಂಟ್ ಅವ್ರು ಮಾತಾಡ್ತಾರೆ, ನೀವು ಸುಮ್ಮನೆ ಇರ್ರಿ, ನಡಕ್ ಮಾತಾಡಬಾರ್ದು
ಈಗ ಎಮರ್ಜೆನ್ಸಿ ಇರ್ತಾವಲ್ಲ, ಎಮರ್ಜೆನ್ಸಿ ಇದ್ರೆ ಓಕೆ, ಅದ್ರ ದಾಖಲೆ ತೋರಿಸ್ಲಿ ಅವ್ರ, ನಾವೇನ್ ಬೇಡ ಅನ್ನತ್ತಿಲ್ಲ ಅವ್ರಿಗೆ.
ಹ್ಮ್
हम्म.
ಎಮರ್ಜೆನ್ಸಿ ಇರ್ತಾವ. ಈಗ ಬೈ ಚಾನ್ಸ್ ಈಗ ನಮ್ಗೆ ಮನ್ಯಾಗ ಯಾರಿಗೂ ಏನೋ ಆತು ಅಥವಾ ನನಗೆ ಏನೋ ಆತು, ಅದು ಫೋನ್ ಮೂಲಕ ಹೇಳಕ್ ಏನಾರ ನಿಮ್ಗೆ ಅವಕಾಶ ಇರ್ತೈತಿ ಹೇಳಿ.
ಸರಿ ಸರಿ, ಬರೋಬರಿ,
ಮೇಡಮ್
ಹಾ,
ಅದು ಬರೋಬರಿ.
ಅವ್ರು ಹರೆ ಬಂದಿರಲ್ರಿ,
ಅದು ತೋರ್ಸ್ತಾರ.
हा?
ಹರೆ ಬಂದಿಲ್ಲ ಅವ್ರು.
तेच त्यांनी म्हणजे
ಏ ಇಲ್ಲ, ಎದಕ್ಕೆ ಮೇಡಮ್
ಸಾಹೇಬ್ರ.
हं.
ಹರೆ ಬಂದಿಲ್ಲ ಅವ್ರ ಕಡಗ ಮಾಸ್ತರ್ ಬಂದಿಲ್ಲ.
आले खरे, तर सही वगैरे केले नाही त्यांनी. मला डॉक्टरकडे जायचं आहे म्हणून गडबडीत गेले.
ಸಾಹೇಬ್ರ, ಸಾಹೇಬ್ರ, ಒಂದ ಮಿನಿಟ್, ಏಕ್ ಮಿನಿಟ್ ಗಪ್ರಿ ಗಪ್ರಿ ಅಧ್ಯಕ್ಷರ ಗಪ್ರಿ.
ಮತ್ತ
ಅವ್ರಿಗೆ ಮನೆಯವ್ರಿಗೆ ಆರಾಮೆಲ್ಲ ಹೋಗಿದಾರ, ಓಕೆ. ಏನ್ ಏಕ್ದಮ್ ಬೆಳಗ್ಗೆನ ಏಕ್ದಮ್ ಸಿಕ್ಬಿಟ್ರು ಸೀರಿಯಸ್ ಏನ ನಿನ್ನೆ
ಈಗ ಶಾಲೆಗೆ ಬಂದ್ ಹೋದ್ರು ಹೆಂಗ್ ಹೋದ್ರು?
शाळे शाळेला येऊन सांगून तेवढं गेले, असं असं जायला जरा
ಸಿಕ್ಕಿತ್ರಿ. ಮತ್
ಅಲ್ಲ, ರಜಾ ಚೀಟಿ
अर्जंट.
ಜಾಯಿಲ್ ರಾತ್ರಿ ರಜಾ ಚೀಟಿ ಬರ್ದು ಕೊಟ್ಟು ಹೋಗ್ಬೇಕಾಗಿತ್ತು.
ಕೊಟ್ಟು ಹೋಗ್ಬೇಕಲ್ಲ.
ಈಗ ಶಾಲೆಗೆ ಬಂದ್ರೆ ರಜಾ ಚೀಟಿ ಬರ್ಕೊಟ್ಟು ಹೋಗ್ಬೇಕಲ್ಲ.
ಇದ ಊರವ್ರಲ್ಲ ಅವ್ರ, ಬೇರೆ ಕಡೆಯಿಂದ ಇಲ್ರಿ.
ಯಾಕೆ ಕೊಟ್ಟಿಲ್ಲ ಕೇಳಿ
ಈಗ ಬಂದಿರಲ್ಲ, ಬಂದಾಗ ರಜಾ ಚೀಟಿ ಇಸ್ಕೋಬೇಕಾಗಿತ್ತು.
नाही ಹೇಳಿ नाही रजा नाही, फार अर्जंट आहे म्हटले सर.
ನೋಡ್ರಿ ಏನ್ರಿ ಅಂದ್ರೆ ಇದಿಲ್ಲ ಅಬ್ಸೆಂಟ್
ಈಗ ಅಪ್ಸೆಟ್ ಹಾಕ್ರಿ ನೀವು.
ಇದೆಲ್ಲ ಸುಳ್ಳು ಐತ್ರಿ.
ಹಾಕ್ರಿ
ಈಗ ಇದು ಏನೈತಲ್ಲ ನಿಮ್ದು, ಅವ್ರು ಏನ್ ಹೋಗಿದಾರೋ ಎಲ್ಲಿ ಹೋಗಿದಾರೋ ಅದ್ರ ಡಾಕ್ಯುಮೆಂಟ್ ಕೊಡ ಅಂತ ಹೇಳಿ.
हां हां सर, हां हां.
ಹ್ಮ್ ಇಲ್ಲಾಂದ್ರೆ ಅಬ್ಸೆಂಟ್ ಹಾಕೋದು ಮುಗಿದು ಹೋಗ್ತದೆ. ಅಷ್ಟು ಬಿಟ್ರೆ ಏನ್ ಮಾಡಕ್ ಬರ್ತದೆ?
ಸರ್, ಈಗ ಅವ್ರನ್ನ ಚೇಂಜ್ ಮಾಡೋ ಮಟ್ಟ ಈ ಸಮಸ್ಯೆ ಕಂಟಿನ್ಯೂ
ಆಯ್ತು, ಮಾಡ್ತೇವೆ ಸರ್,
ಇದು ಆಗೋದಿಲ್ರಿ ಸರ್, ಚೇಂಜ್ ಮಾಡ್ಬೇಕು,
ಮಾಡಿಬಿಟ್ರೆ
ಮಾಡ್ತೇವೆ ಮಾಡ್ತೇವೆ ಮಾಡ್ತೇವೆ.
ಇಮಿಡಿಯೇಟ್ಲಿ ಚೇಂಜ್ ಮಾಡ್ಬೇಕು.
ಈಗ ಈಗ ಎಷ್ಟು ಐವತ್ತು ವರ್ಷದಿಂದ ಹಿಂಗ ಐತಿದ, ನೀವು ಗಮನಿಸಿಲ್ಲ, ನಾವ್ ಬಂದಾಗ ಮಾಡಕತ್ತೀವಿ
घ्यायला नको काय? हां,
ನೀವು ಮಾಡ್ಬೇಕಾಗಿತ್ತು, ನೀವು ನೀವು ಹಸ್ತದಿಂದ ಆಗ್ಬೇಕಾಗಿತ್ತು,
ಅಂದ್ರ ಈಗ ಒಂದ್ ಕೆಲಸ ಮಾಡೋಣ, ನಾವು ಪ್ರತಿಯೊಂದ್ಸಲ ಬಂದಾಗ ಬಂದಾಗ ನಿಮ್ಗೆಲ್ಲ ಚೇಂಜ್ ಮಾಡಕತ್ತೀವಿ ಮಾಡ್ಕೊಂತ ಹೋಗ್ರಿ.
ನೀವು ಮಾಡ್ಬೇಕಾಗಿತ್ತು, ನಿಮ್ ಕರ್ತವ್ಯ ಅದು.
ನಿಮ್ ಕರ್ತವ್ಯ ಏನಂತ ನಾವ್ ಹೇಳ್ದಾಗ ಮಾಡ್ಬೇಕಾ ನೀವು?
ನೀವು ಯಾಕೆ ಮಾಡಿಲ್ಲ? ನೀವು ಮೂರು ವರ್ಷ ಅಂತಂತಾರೆ, ಎಷ್ಟೋ ಸಲ ನೀವು ವಿಸಿಟ್ ಮಾಡಿದ್ರಿ ಅಂತಾರೆ, ಎಷ್ಟು ಸಲ ವಿಸಿಟ್ ಮಾಡಿದಾರೆ ಮೇಡಮ್?
ಕರ್ನಾಟಕದಾಗ ಹೆಂಗ್ ಬದುಕ್ಬೇಕಂತ ನಾವ್ ಹೇಳ್ಕೊಡ್ಬೇಕ?
ಕಿತಿ
महिन्यातून एक विजिट असते.
ಬರ್ತಾರ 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 ಬರ್ತಾರ.
ಕಿತಿ ಹೇಳೋದಲ್ಲ, ಒಟ್ಟ ಟೋಟಲಿ ತೀನ್ ವರ್ಷ ಬಂದೆ ಕಿತಿ झालं ಯಾಕೆ ನೀವು ಗಮನಿಸಿಲ್ಲ?
ತಿಂಗಳದಾಗ ಒಂದರ ಇರತೈತೆ ಮಿನಿಮಮ್.
ಇದು ಯಾಕೆ ನೀವು ಮಾಡ್ಲಿಲ್ಲ?
ಹಂಗಲ್ಲ ಹಂಗಲ್ಲ ಸರ, ಕರ್ನಾಟಕದಾಗ ರೂಲ್ಸ್ ಗೊತ್ತಿದ್ದ ಎಲ್ಲ ಕಾಯ್ದೆ ಇದ್ದ, ಮತ್ ನೀವ್ ಹಿಂಗ ಬದುಕ್ರಿ ಅಂತ ನಾವ್ ಹೇಳ್ಕೊಡ್ಬೇಕಾ?
ಅಣ್ಣ ನಾ ಒಂದ್
ನೀವು
ಇನ್ನೊಬ್ರು ಹೇಳ್ಕೊಡ್ಬೇಕಾ
ನಾವೆಲ್ಲ ಬೈಟ್
ಸರ್ಕಾರ ಬರ್ರಿ, ನೀವು ಸರ್ಕಾರ ಬರ್ರಿ ಸರ್, ನಾ ಈಗ ಬೈಟ್ ಕೊಡ್ತೇನೆ, ಸರ್ಕಾರ ಕಳ್ಸ್ರಿ, ಕಳ್ಸ್ರಿ ಸರ್ಕಾರ.
ನಿಮ್ಗ? ಹೆಂಗ್ ಸಾಧ್ಯತೆ ಹೇಳಿ ಹೇಳ್ಕೊಡ್ಬೇಕ್ರ ಇನ್ನೊಬ್ರು? ನೀವು ಸ್ವಂತ ಅದ ಅನುಭವ ಅನುಭವಿಸ್ಲೇಬೇಕು ನೀವು ನೀವು ಅದನ್ನ ಬರೀಲೇಬೇಕು, ಚೇಂಜ್ ಮಾಡಿಸ್ಬೇಕ.
ನಾ ಬೈಟ್ ಕೊಡ್ತೇನೆ ಇಲ್ಲಿಂದ, ನೀವು ಸರ್ಕಾರ ಕಳ್ಸ್ರಿ.
ಈಗ ಈಗ ನೀವು ಕನ್ನಡ ಸಂಘಟನೆಕಾರರಿಗೆ ಏನಾದ್ರು ಇದು ಗೊತ್ತಾದ್ರ ಎಲ್ಲಿಗೆ ಹೋಗಿ ಮುಟ್ತದ ಅನ್ನೋದೊಂದ್ ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಡ್ರಿ.
ಎಲ್ಲ ಕೊಡ್ತಾರ ನೋಡ್ರಿ, ರಕ್ಷಣಾ ವೇದಿಕೆ ಅವ್ರು ಕರೆದೋದ್ರಿ ಇದೆಲ್ಲ ತುಂಬ್ತೈತೆ ನೋಡ್ರಿ.
नाही करतो घ्या सर.
ನೀವು ಕರ್ನಾಟಕದ ನಮ್ದು ನಿಮ್ಗೆ ಕೊಡ್ತಾರಲ್ಲ ಪಗಾರ, ಇಲ್ಲಿ ಕೊಡೋದ್ರ ಹೌದಿಲ್ಲ ಮೇಡಮ್?
या या.
ಜೆರಾಕ್ಸ್ ತಗೊಂಡ್ರಲ್ಲ? ಜೆರಾಕ್ಸ್ ತಗೊಂಡ್ರಲ್ಲ? ಜೆರಾಕ್ಸ್ ತಗೊಂಡ್ರಲ್ಲ? ಜೆರಾಕ್ಸ್ ತಗೊಂಡ್ರಲ್ಲ?
ಜೆರಾಕ್ಸ್ ತಗೊಂಡ್ರಲ್ಲ? ಜೆರಾಕ್ಸ್ ತಗೊಂಡ್ರಲ್ಲ?
ರೂಪಾಯಿ ತೆರಿಗೆ ಹಣದಲ್ಲಿ ಇವ್ರಿಗೆಲ್ಲ ನಾವು ಪಗಾರ ಕೊಡೋದು, ಮತ್ ಈ ರೀತಿ ಇವ್ರು ಬೇಕಾದಂಗೆಲ್ಲ ಬೇಜವಾಬ್ದಾರಿಯಿಂದ ನಡ್ಕೋತಾರಪ್ಪ ಅಂದಿದ್ದು ಯಾಕ? ಅದಕ್ಕೆ ನಾವು ಇದನ್ನೆಲ್ಲ ನೋಡ್ಕೊಂಡ ಸಂಬಂಧಪಟ್ಟ ಬಿ ಅವ್ರಿಗೆ ನಾವು ಫೋನ್ ಮಾಡಿ ಫೋನ್ ಮುಖಾಂತರ ನಾವು ಕರ್ಸಿದ್ವಿ. ಇಲ್ಲಿ ಅಲ್ಲಿಂದ ಸಿ ಆರ್ ಪಿನೂ ಬಂದ್ರು, ಬಿ ಅವ್ರನ್ನು ಬಂದ್ರು, ಅವ್ರಿಗೆಲ್ಲ ತೋರಿಸಿದ್ವು, ಇದೆಲ್ಲ ತಪ್ಪೈತೆ ಅಂತೇಳಿ ಅವ್ರಿಗೆಲ್ಲ ಹೇಳಿದ್ರು. ಅಲ್ಲಿಂದ ಸಿ ಆರ್ ಪಿ ಅವರು ಎರಡ್ ಮೂರು ವರ್ಷದಿಂದ ಅವರು ವಿಸಿಟ್ ಮಾಡ್ತಾರಂತ. ವಿಸಿಟ್ ಮಾಡಿದ್ರು ಕೂಡ ಸಿ ಆರ್ ಪಿ ಅವರು ಇದನ್ನ ನೋಡ್ಬೇಕಾಗಿತ್ತು. ಆದ್ರೆ ಅವರು ಮರಾಠಿ ಮತ್ತು ಅಲ್ಲಿಂದ ಇಂಗ್ಲಿಷ್ ಮೇಲೆ ಇರೋದ್ರಿಂದ ಮಾರಾಟದವ್ರಿಗೆಲ್ಲ ಅವರು ಹೆಚ್ಚ ಸಪೋರ್ಟ್ ಕೊಟ್ಟ ಇದನ್ನ ಯಾರು ಕನ್ನಡ ಅವರು ಚೇಂಜ್ ಮಾಡ್ಲಿಲ್ಲ. ಅದಕ್ಕೆ ಇಲ್ಲಿ ಎಂಟು ಮಂದಿ ಶಿಕ್ಷಕರದಾರು, ಇವ್ರು ಸರಿಯಾಗಿ ಯಾವುದು ಟೈಮಿಗೆ ಬರೋದಿಲ್ಲ. ಅದಕ್ಕೆ ನಮ್ದು ಇಷ್ಟ ವಿನಂತಿ, ಮಾನ್ಯ ಸಚಿವರು ಸಚಿವರಿಗೆ ನಮ್ದು ಇಷ್ಟ ವಿನಂತಿ, ಇವರು ಸರ್ಕಾರದಿಂದ ಕೊಟ್ಟಂತ ನೇಮ್ ಏನೈತಿ, ಏನ್ ಇವ್ರಿಗೆ ರೂಲ್ಸ್ ಹೊರ ಹೊರಡಿಸಿದರೆ ಅದು ನಮ್ಗೆ ಹೇಳ್ಬೇಕು. ಯಾಕಪ್ಪ ಅಂದ್ರೆ ನಮ್ಗೆ ಗೊತ್ತಾಗಿರುವಾಗ ಹತ್ತು ಗಂಟೆಗೆ ಇವರು ಸ್ಕೂಲ್ಗೆ ಬರ್ಬೇಕು, ಹಿಂಗೆಲ್ಲ ಏನೋ ಒಂದು ನೇಮ್ ಐತಿ ಮಿತ್ರೊಳಗೆ. ಆದ್ರೂ ಕೂಡ ಅವ್ರು ಹನ್ನೆರಡು ಗಂಟೆಗ, ಒಂದ್ ಗಂಟೆಗೆ, ಹನ್ನೆರಡುವರೆಗೆ ಹಿಂಗೆಲ್ಲ ಬರ್ತಾರು. ಅದಕ್ಕೆ ಇದನ್ನ ವಿಸಿಟ್ ಯಾರು ಮಾಡೋರು, ಯಾರು ನೋಡೋರು? ಇಷ್ಟೆಲ್ಲ ಆದಿದ್ರು ಕೂಡ ಒಂದು ಸಂಘಟನೆಯಿಂದ ನಾವೆಲ್ಲ ಕಾರ್ಯಕರ್ತರು ಬಂದು, ಈಗ ನಾವು ಸುಭಾಷ್ ಚಲವಾದಿ ಜಿಲ್ಲಾಧ್ಯಕ್ಷ, ಅಲ್ಲಿಂದ ರಮೇಶ್ ಕೋಲ್ಕರ್ ತಾಲೂಕು ಅಧ್ಯಕ್ಷ, ಈಗ ತಾಲೂಕಾ ಕಮಿಟಿ ಎಲ್ಲ ಬಂದೈತಿ, ರವಿ ರವಿ ಮಾದಾರ, ಗೋಪಾಲ್ ಚಲವಾದಿ, ಮನೋಹರ್ ಮಾದಾರ, ಇಷ್ಟೆಲ್ಲ ವಿಸಿಟ್ ಕೊಟ್ಟಾಗ ಇದು ನಮ್ಮ ಕಣ್ಣಿಗೆ ಬಿದ್ದಂತ ಇವು ಕಂಡೀಷನ್ಗಳು.
ನೀವು ಏನ್ ಏನ್ ಆಗ್ಬೇಕಂತ ಬಯಸ್ತೀರಿ?
ಈಗ ಇದೆಲ್ಲ ಕನ್ನಡ ಯಾಕೆ ಬರ್ಲಿಲ್ಲ? ಇದು ಒಂದು ನಮಗ ಇವ್ರ ಮ್ಯಾಗ ಏನ್ ಶಿಸ್ತಿನ ಕ್ರಮ ಪೈಲ ತಗೋತೀರಿ? ನಮ್ಗೆ ಈಗ ಮಾಡೋದು ಬೇಡ. ಇವ್ರ ಮ್ಯಾಗ ನೀವು ಏನ್ ಶಿಸ್ತಿನ ಕ್ರಮ ತಗೋತೀರಿ? ಮತ್ ವೈ ಎಲ್ ಪಾಟೀಲ್ ಏನದಾನು ಹತ್ತೊಂಬತ್ತು ವರ್ಷ ಇಲ್ಲಿ ನೌಕರಿ ಮಾಡ್ತಾನೋ, ಅವ್ನು ಬೇಕಾದಂಗ ಹೋಗ್ಬಿಡ್ತಾನ ನೋಡ್ರಿ. ಇದ ಊರವಾಗಿ ಇವತ್ತು ರಜಾ ಐತಿ, ಇವತ್ತಲ್ಲಿ ಅವ್ನು ಸೈನೂ ಇಲ್ಲ, ಅಲ್ಲಿ ರಜಾ ಚೀಟಿನೂ ಇಲ್ಲ, ಹೆಂಗ್ ಹೋದ? ಇದನ್ನೆಲ್ಲ ಯಾರು ಕೇಳೋರು? ಇಮಿಡಿಯೇಟ್ಲಿ ನಾನು ಪ್ರಕಾರ ಸಸ್ಪೆಂಡ್ ಆಗ್ಬೇಕು. ಶಿಸ್ತಿನ ಕ್ರಮ ತಗೊಂಡ ನೀವು ಮೇಲಾಧಿಕಾರಿಗಳು ಇದ್ದಂತವ್ರು ಇವ್ರು ಸಸ್ಪೆಂಡ್ ಮಾಡ್ಬೇಕು. ಯಾಕಂದ್ರೆ ಇವ್ರು ಬುದ್ಧಿ ಬರ್ಬೇಕು.
ಸರ್, ಎ ಆರ್ ಎಂ ತೆರೆ ಕ್ಷೇತ್ರ ಶಿಕ್ಷಣಗಳು ಖಾನಾಪುರ.
ಏನಾಗಿದೆ ಸರ್ ಇಲ್ಲ ನಿಮ್ಮ ಸ್ಕೂಲಲ್ಲಿ ಘಟನೆ?
ಇಲ್ಲಿ ಈಗ ಏನು ಗಮನಕ್ಕೆ ತಗೊಂಡ್ ಬಂದಾರ, ಆ ಒಬ್ಬ ಶಿಕ್ಷಕರು ಸರಿಯಾಗಿ ಸಾಲಿಗೆ ಬರ್ತಾ ಇಲ್ಲ ಒಂದು, ಆಮೇಲೆ ಅಂಬೇಡ್ಕರ್ ಫೋಟೋವನ್ನ ನಿನ್ನೆ ಅವ್ರು ಹಚ್ಚಿರ್ಲಿಲ್ಲ, ಆ ಮೇಲ್ಗಡೆ ಕಟ್ಟಿರ್ಲಿಲ್ಲ ಅದು, ಆ, ಮತ್ತೆ ಇಲ್ಲಿ ಕನ್ನಡ ಸ್ವಲ್ಪ ಇಲ್ಲಿ ಬರ್ದಿಲ್ಲ. ಆ ಅಂಶಗಳ ಬಗ್ಗೆ ನಾವು ಏನು ಕ್ರಮ ಕೈಗೊಳ್ಬೇಕು ಅದನ್ನ ಕ್ರಮ ಕೈಗೊಳ್ತೀವಿ.
ಎಷ್ಟು ವರ್ಷ ನಿಮ್ಮ ಬಂದ್ ಮಾಹಿತಿ?
ಏನ್ ಸರ್?
ಇದು ಕನ್ನಡ ಅಕ್ಷರ ಇಲ್ಲ ಅಂತ
ಇಲ್ಲ, ಈಗ ಗೊತ್ತಾಗಿದೆ ನನಗೆ, ತಕ್ಷಣಕ್ಕೆ ಗೊತ್ತಾಗಿದೆ, ಮಾಡ್ತೀವಿ.
ಹಾಗಿದ್ರೆ ನೀವು ವಿಸಿಟ್ ಮಾಡಿಲ್ಲ ಸ್ಕೂಲಿಗೆ?
ಇಲ್ಲ ಇಲ್ಲ ಇಲ್ಲ.
ಒಟ್ಟೆ ಮಾಡಿಲ್ಲ. ಬಂದ್ ಎಷ್ಟು ವರ್ಷ ಸರ್ ಕನ್ನಡ?
ಇಲ್ಲಿ ಇಲ್ಲಿ ಬಂದ್ ಯಾವ ಕಡೆ ಹೋಗಿ ನಮ್ ಬೇರೆ ಕಡೆ ವಿಸಿಟ್ ಇದ್ವಿ. ಆ ಈಗ ಐದು ವರ್ಷ ಆಯ್ತು.
ಇಲ್ಲ, ಎಷ್ಟು ವರ್ಷ ಆದ್ರೂ ನೌಕರಿ ಮಾಡ್ತಾರೆ ಸರ್ ಕನ್ನಡ? ಐದು ವರ್ಷ ಒಂದು ಒಂದು ಸಲ ಬಂದಿಲ್ಲ ಇಲ್ಲಿ.
ಇಲ್ಲ, ಇಲ್ಲಿ ಬಂದಿಲ್ಲ, ಬಂದಿಲ್ಲ.
ಗಲ್ಗುಂಜಿಗೂ ಬಂದಿಲ್ಲ.
ಅಂಬೇಡ್ಕರ್ ಫೋಟೋ ಸರ್ ಏನಾದ್ರು?
ಅದ ಇಪ್ಪತ್ತಾರಕ್ಕೆ ಅವರು ಆ ಇದನ್ನ ಮಾಡ್ಕೊಂಡಿದ್ರು, ಪೂಜೆ ಮಾಡಕ್ ಇಟ್ಟಿದ್ರು, ಕುರ್ಚಿ ಮೇಲೆ ಇಟ್ಟಿದ್ರು. ಅದನ್ನ ಇಪ್ಪತ್ತೇಳು ತಾರೀಕು ಮುಂಜಾನೆ ಆ, ಇವ್ರು ಯಾರೋ ಸಂಘಟನೆ ಅವ್ರು ಬಂದಾಗ ಕಟ್ಟಿರ್ಲಿಲ್ಲ, ಆಮೇಲೆ ಕಟ್ಟಿದಾರೆ.
ಯಾಕೆ ಒಂದು ಜವಾಬ್ದಾರಿ ಹೋದಿಲ್ಲ?
ಹೌದೌದು, ಜವಾಬ್ದಾರಿ ಅದು ಕಟ್ಟಬೇಕಾಗಿತ್ತು, ಕಟ್ಟಿ ಲೇಟ್ ಆಗಿ ಕಟ್ಟಿದಾರೆ ಅಷ್ಟೇ.
ಈ ಕ್ರಮ ಏನಾಗುತ್ತೆ?
ಅದು ಏನೇ ಕ್ರಮ ಕೈಗೊಳ್ಬೇಕಲ್ಲ, ನಿಯಮಾನುಸಾರ ಒಂದು ಕ್ರಮ ಕೈಗೊಳ್ಬೇಕು.
ಇದು ಭಾಷೆ ಮತ್ತು ಅಂಬೇಡ್ಕರ್ ಅಂಬೇಡ್ಕರ್ ಫೋಟೋದ ಅವಮಾನ, ಇವೆರಡು ವಿಷಯದ ಮೇಲೆ ನೀವು ಅವ್ರ ಕ್ರಮ ಆಗ್ತಾರೆ ಸರ್.
ಅದ್ರಂತೂ ಮಾಡ್ಬೇಕು ಭಾಷೆ. ಎಸ್, ಓಕೆ ಓಕೆ ಏನ್ ನಿಯಮಾನುಸಾರ ಏನ್ ಕ್ರಮ ಕೈಗೊಳ್ಬೇಕು ಅಂತ ಹೇಳಿ
ಏನ್ ತಗೋತಾರೆ ಸರ್? ನಮ್ಮ ಹೆಸರು
ಹೇಳ್ತಾರೆ ಸರ್. ಫಸ್ಟ್ ಎ ಆರ್ ಅಂಬಿಗೆ ಅಂತ ಹೇಳಿ ಸರ್,
ಇನ್ನೊಂದ್ಸಲ ಹೇಳ್ರಿ. ಯಾವ ಕಾರಣಕ್ಕೆ, ಯಾವ ತಾಲೂಕು ಸರ್?
ಖಾನಾಪುರ.
ಈಗ ಎಮರ್ಜೆನ್ಸಿ ಐತಿ ಅವ್ರ ಮನ್ಯಾಗ ಅಥವಾ ಅವ್ರಿಗೆ ಏನಾರ ಆಗೈತಿ?
ಅವ್ರಿಗೆ ಮೇಡಮ್ಗೆ ಆಧಾರ
ಯಾರಿಗೆ? ಅವ್ರ ಮೇಡಮ್ಗೆ. ಎಲ್ಲದಾರ ಅವ್ರಿಗೆ? ಮನ್ಯಾಗ ಅದಾರೋ ಅಲ್ಲಿ ಎಲ್ಲಿದಾರ?
ತಗೊಂಡೋಗಿದ್ದಾರೆ.
ಎಲ್ಲಿ ದವಾಖಾನೆಗೆ? ಎಮರ್ಜೆನ್ಸಿ ಎಲ್ಲೈತಿ, ಯಾವ ದವಾಖಾನೆಗೆ ತೋರಿಸ್ತಾರ ಅದನ್ನ ತೋರ್ಸಂತ ಹೇಳ್ರಿ.
ಯಾವ್ದು ಫೋನ್.
ಸುದ್ದಿ ಮತ್ತಷ್ಟಿದೆ ಒಂದು ಬ್ರೇಕ್ನ ಬಳಿಕ.
ನೀವು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಕನಸಿದ್ರೆ ಮಾತ್ರ ಸಾಲದು, ಅದನ್ನ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್, ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. ತರ್ಟಿ ಡೇಸಿಂದ ಫಾರ್ಟಿ ಫೈವ್ ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ one and half hour teaching ಮಾಡ್ತೀವಿ, ನೈಂಟಿ ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, ಸಿ ಇ ಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ ಆ ನಲ್ವತ್ತೈದು ದಿನದಲ್ಲಿ. ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, ನಲ್ವತ್ತೈದು ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.